ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದ ಪ್ರಕಾರ ನಿಮಗೆ ಕೆಲಸ ಸಿಗುವಂಥ ಒಂದು ಟೈಮು, ನಿಮಗೆ ಕೆಲಸ ಸಿಗುವಂಥ ಒಂದು ಆ ದಶೆ ಮತ್ತು ಭುಕ್ತಿಯನ್ನು ಯಾವ ಥರ ಕಂಡುಹಿಡೋದು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಸಾಮಾನ್ಯವಾಗಿ ನಿಮಗೆ ಅಂದರೆ ನೀವು ಸ್ಟಡಿ ಮುಗಿಸಿದ ಮೇಲೆ ನೀವು ಜಾಬಿಗೆ ಸರ್ಚ್ ಮಾಡ್ತಿರ್ತೀರಿ, ಬಟ್ ನೀವು ಆ ಜಾಬು ಸ್ಟಡಿ ಮುಗಿಸಿ ಜಾಬ್ ಮಾಡುವಂಥ ಟೈಮಿಗೆ ಈ ದಶೆ ಬರಬೇಕು. ಮತ್ತು ಇದು ಜಾಸ್ತಿ ಏಜಾದ ಮೇಲೆ ಬಂದರೂ ಕೂಡ ಆಗಲ್ಲ, ಚಿಕ್ಕ ವಯಸ್ಸಿಗೆ ಬಂದರೂ ಕೂಡ ಆಗಲ್ಲ. ಆ ಟೈಮಲ್ಲಿ ಇದಿದ್ದರೆ ನೂರಕ್ಕೆ ನೂರು ಪರ್ಸೆಂಟೇಜ್ ವರ್ಕ್ ಆಗುತ್ತೆ. ಈ ದಶೆ ಭುಕ್ತಿ ನಾ ಹೇಳೋ ನಾ ಹೇಳಿರುವಂಥ ಒಂದು ದಶೆ ಭುಕ್ತಿ ಬರಬೇಕು. ಈ ದಶೆ ಭುಕ್ತಿಯಲ್ಲಿ ಮಾತ್ರ ನಿಮಗೆ ತುಂಬ ಒಂದು ಗೌರ್ಮೆಂಟ್ ಇದು ಜಾಬ್ ಆಗಲಿ ಅಥವಾ ಏನಾದರೂ ಪರ್ಮಿಷನ್ ಆಗಲಿ ಇನ್ಕ್ರಿಮೆಂಟ್ ಆಗಲಿ ಸಿಗುವಂಥ ಚಾನ್ಸ್ ಇರ್ತದೆ. ಇದು ಜಾತಕದಲ್ಲಿ ನೀವು ಯಾವ ಥರ ಇದನ್ನು ಗುರುತಿಸೋದು, ಕೆಲಸ ಯಾವಾಗ ಸಿಗ್ತದಂತ ಯಾವ ಥರ ಒಂದು ಗುರುತಿಸೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಲಗ್ನ ಲಗ್ನ ಅಂತ ಹೇಳಿದ್ರೆ ನೀವು ಲಗ್ನ ಅಂತ ಹೇಳಿದ್ರೆ ನೀವು ಲಗ್ನದಿಂದ ಹತ್ತನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಕೆಲಸದ ಸ್ಥಾನ ಸ್ಥಳ, ಕೆಲಸ ಮಾಡುವಂಥ ಒಂದು ಕೆಲಸ ಅಂತ ಹೇಳ್ಬೋದು. ಹತ್ತನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಈ ಹತ್ತನೇ ಮನೆ ಅಂತ ಹೇಳೋದು ನಿಮ್ಮ ಒಂದು ವೃತ್ತಿ, ಕೆಲಸ ಅಂತ ಹೇಳ್ಬೋದು. ಇಲ್ಲಿ ನಾವು ಈ ಮೊದಲು ಗಮನಿಸ್ಬೇಕಂತ ಹೇಳಿದ್ರೆ ಹತ್ತನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಹತ್ತನೇ ಮನೆ ಹಸ್ತ ಆಗಿದ್ದು, ಹತ್ತನೇ ಮನೆ ಅಧಿಪತಿ ಹಸ್ತ ನೀಚ ಈ ಥರ ಆಗಿದ್ದರೆ ನಿಮಗೆ ಜಾಬ್ ಸಿಗುವಲ್ಲಿ ಸಿಗಲಿಕ್ಕೆ ತುಂಬ ಒಂದು ಸ್ಟ್ರಗಲ್ ಮಾಡಬೇಕಾಗಿ ಬರ್ಬೋದು. ಅಥವಾ ನಿಮಗೆ ಜಾಬ್ ಸಿಕ್ಕರೂ ಕೂಡ ಅಲ್ಲಿ ಏನಾದರೂ ಕಿರಿಕಿರಿ ಆಗೋದು, ಮಧ್ಯೆ ಮಧ್ಯೆ ಮಿಡ್ಲ್ ಮಿಡ್ಲ್ ಜಾಬ್ ಬಿಡೋದು ಈ ಥರ ಆಗೋ ಚಾನ್ಸ್ ಇದೆ. ಆ ಕಾರಣ ಮೊದಲನೇದಾಗಿ ಹತ್ತನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಹತ್ತನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳಿರಬಾರ್ದು. ಇಲ್ಲಿ ಕೇತು ರಾಹು ಈ ಥರ ಎಲ್ಲ ಇದ್ದರೆ ತುಂಬ ಕಷ್ಟ. ಹತ್ತನೇ ಮನೆ ಯಾವುದೋ ದೋಷ ಪೂರಿತವಾಗಿರ್ಬಾರ್ದು. ಹತ್ತನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಹತ್ತನೇ ಮನೆಯಲ್ಲಿ ಶುಭ ಗ್ರಹಗಳಿದ್ರೆ ಒಳ್ಳೆಯದು. ಹತ್ತನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ಇಲ್ಲೇನಾದರೂ ಮೊದಲನೇದಾಗಿ ನೀನು ಟಿಕ್ ಮಾಡಬೇಕಾದ ಹತ್ತನೇ ಮನೆ. ಇಲ್ಲಿ ಉದಾಹರಣೆಗೆ ಯಾವುದಾದ್ರೂ ಒಂದು ಗ್ರಹ ತಿಳ್ಕೊಳ್ಳಿ. ಇಲ್ಲಿ ಉದಾಹರಣೆಗೆ ಶನಿ ಇದ್ದಾನೆ ಅಂತ ತಿಳ್ಕೊಳ್ಳಿ ಹತ್ತನೇ ಮನೆಯಲ್ಲಿ. ಈ ಹತ್ತನೇ ಮನೆ ಅಧಿಪತಿ ಯಾರಾಗ್ತಾರೆ? ಬೇಡ, ಶನಿ ಬೇಡ. ಇಲ್ಲಿ ಗುರು ಇದ್ದಾನೆ ಅಂತ ತಿಳ್ಕೊಳ್ಳಿ. ಹತ್ತನೇ ಮನೆಯಲ್ಲಿ ಗುರು ಇದ್ದಾನೆ. ಇದು ಹತ್ತನೇ ಮನೆ ಯಾವುದಾಗ್ತದೆ? ಶನಿ ಮನೆ ಆಗ್ತದೆ, ಕುಂಭ ಮಕರ ರಾಶಿ. ಇಲ್ಲಿ ಹತ್ತನೇ ಮನೆ ಅಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾರೆ. ನೀವು ಶನಿ, ಈ ಶನಿಯ ಹತ್ತನೇ ಮನೆ ಅಧಿಪತಿ ಆದಂಥ ಶನಿಯ ದಶೆ ದಶೆ ಯಾವಾಗ ಬರ್ತಾರೆ ನೋಡ್ಬೇಕು ನೀವು. ಈಗ ಉದಾಹರಣೆಗೆ ನಿಮಗೆ ಶನಿ ದಶೆ ನಡೀತದೆ ಅಂತ ತಿಳ್ಕೊಳ್ಳಿ. ಶನಿ ದಶೆ ನಡೀತಾ ಇದ್ದು ಇಲ್ಲಿ ಹತ್ತನೇ ಮನೆ ಅಧಿಪತಿ ಶನಿ ಆದಾಗ ನಿಮಗೆ ಶನಿ ದಶೆಯಲ್ಲೇ ಜಾಬ್ ಸಿಗುವಂಥ ಚಾನ್ಸ್ ಇರ್ತದೆ. ಉದಾಹರಣೆಗೆ ಇಲ್ಲ ಅಂತ ಹೇಳಿದ್ರೆ ಗುರು ದಶೆ ಆಗ್ತದೆ ಅಂತ ತಿಳ್ಕೊಳ್ಳಿ. ಗುರು ದಶೆ ಶನಿ ಭುಕ್ತಿ ಆಗ್ತಾ ಆಗ್ತಾದೆ ಅಂತ ತಿಳ್ಕೊಳ್ಳಿ. ಆವಾಗ ಶನಿ ಭುಕ್ತಿಯಲ್ಲಿ ಜಾಬ್ ಸಿಗುವಂಥ ಚಾನ್ಸ್ ಇರ್ತದೆ. ಹತ್ತನೇ ಮನೆ ಅಧಿಪತಿ ಆದಂಥ ಶನಿ ಭುಕ್ತಿಯಲ್ಲಿ ಕೆಲಸ ಸಿಗುವಂಥ ಚಾನ್ಸ್ ಇರ್ತದೆ. ಅದು ಯಾವುದೇ ಗ್ರಹಗಳ ದಶೆ ಆಗಿರಲಿ, ರಾಹು ಜ ರಾಹು ದಶೆ ಆಗಿರಲಿ, ಬುಧ ದಶೆ ಆಗಿರಲಿ, ಆ ದಶೆಯಲ್ಲಿ ಅಂತರ್ಭುಕ್ತಿ ಬರಬೇಕು, ಶನಿದ ಅಂತರ್ಭುಕ್ತಿ ಬರಬೇಕು.
ಅಥವಾ ಶನಿ ಮಹಾದಶೆ ನಡೆದರೆ ಇನ್ನೂ ಚಾನ್ಸ್. ಈ ಹತ್ತನೇ ಮನೆ ಅಧಿಪತಿಯ ಮಹಾದಶೆ ನಡೆದರೆ ಇನ್ನೂ ಒಳ್ಳೆ ಫಲ ಸಿಗ್ತದೆ. ಬಟ್ ಅಂತರ್ದಶೆಯಲ್ಲಿ ಕೂಡ, ಶನಿ ಅಂತರ್ದಶೆಯಲ್ಲಿ ಕೂಡ ಇದು ನಿಮಗೆ ಜಾಬ್ ಸಿಗುವಂಥ ಒಂದು ಟೈಮ್ ಸಿಗುತ್ತದೆ, ಬರ್ತದೆ. ಉದಾಹರಣೆಗೆ ಗುರುದಶೆ ನಡಿ ನಡೀತಿರುವಾಗ ಶನಿ ಅಂತರ್ಭುಕ್ತಿ ಚೆಕ್ ಮಾಡಬೇಕು ನೀವು. ಶನಿ ಅಂತರ್ಭುಕ್ತಿ ಯಾವಾಗ ಬರ್ತದೆ ಚೆಕ್ ಮಾಡಬೇಕು. ಇಲ್ಲಾಂತಂದರೆ ಶನಿ ದಶೆ ನಡೀತದೆ ಅಂತ ತಿಳ್ಕೊಳ್ಳಿ. ಶನಿ ದಶೆ ನಡೀತಿರುವಾಗ ಶನಿ ಭುಕ್ತಿ ಯಾವಾಗ ಬರ್ತದೆ ಚೆಕ್ ಮಾಡಬೇಕು. ಉದಾಹರಣೆಗೆ ಏನಾದರೂ ರಾಹು ದಶೆ ಬಂದಾಗ ರಾಹು ದಶೆ ಬಂದಾಗ ಶನಿದು ಅಂತರ್ಭುಕ್ತಿ ಯಾವ ಟೈಮಲ್ಲಿ ಕೊಡ್ತಾರೆ ಕೊಟ್ಟಿದ್ದಾರೆ ಅಂತ ಚೆಕ್ ಮಾಡಬೇಕು ಚಾರ್ಟಲ್ಲಿ, ದಶೆ ಭುಕ್ತಿ ಚಾರ್ಟಲ್ಲಿ. ಈ ಟೈಮಲ್ಲಿ ಈ ಹತ್ತನೇ ಮನೆಯ ಅಂತರ್ಭುಕ್ತಿ ಯಾವಾಗ ಬರ್ತದೆ ಅಥವಾ ಪತ್ ಪ್ರತ್ಯಂತರ ಭುಕ್ತಿ ಅಂದರೆ ಸೂಕ್ಷ್ಮ ಭುಕ್ತಿಯಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ನಿಮಗೆ ನಿಮಗೆ ಸಾಮಾನ್ಯವಾಗಿ ನೀವು ಒಂದು ಕುಂಡಲಿಯನ್ನು ಇದು ಮಾಡುವಾಗ ಕೊನೆಗೆ ಅದು ದಶಾಭುಕ್ತಿಯ ಒಂದು ಚಾರ್ಟ್ ಕೊಟ್ಟಿರ್ತಾರೆ. ಆ ದಶಾಭುಕ್ತಿಯಲ್ಲಿ ಶನಿ ಬರಬೇಕು, ಒಟ್ಟಾರೆಯಾಗಿ ಶನಿ ಬರಬೇಕು. ಅಂದರೆ ಹತ್ತು ಶನಿ ಅಂತನಲ್ಲ, ಹತ್ತು ನಮ್ಮನ ಅಧಿಪತಿ ಬರಬೇಕು. ಉದಾಹರಣೆಗೆ ಇದು ಲಗ್ನ ಆದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಇದು ಹತ್ತು ಮನೆಯ ಹತ್ತು ಮನೆ ಅಧಿಪತಿ ಮಂಗಳ ಆಗ್ತಾರೆ. ಆವಾಗ ಮಂಗಳನ ಅಂತರ್ಭುಕ್ತಿ ಬರಬೇಕು, ಮಂಗಳನ ದಶೆ ಅಥವಾ ಅಂತರ್ಭುಕ್ತಿಯಲ್ಲಿ ಬರಬೇಕು. ಈ ಟೈಮಲ್ಲಿ ನಿಮಗೆ ನೌಕರಿ ಸಿಗುವಂಥ ಚಾನ್ಸ್ ಇರ್ತದೆ. ಇದಿಲ್ಲ ಅಂತ ಹೇಳಿದ್ರೆ ಉದಾಹರಣೆಗೆ ನಿಮಗೆ ಜಾಬ್ ಸಿಕ್ಕಿ ಆಗಿದೆ ಅಂತ ತಿಳ್ಕೊಳ್ಳಿ. ಈಗ ಉದಾಹರಣೆಗೆ ಹತ್ತನೇ ಮನೆ ಅಧಿಪತಿ ಶನಿ ಅಂತ ತಿಳ್ಕೊಳ್ಳಿ. ಹತ್ತನೇ ಮನೆ ಅಧಿಪತಿ ಶನಿ, ಶನಿ ದಶೆ ನಡೀತಿರ್ ಇರ್ತದೆ. ಶನಿ ದಶೆ ನಡೀತಿರುವಾಗ ನಿಮಗೆ ಜಾಬ್ ಸಿಗ್ತದೆ. ಬಟ್ ಪುನಃ ಶನಿ ಅಂತರ್ಭುಕ್ತಿ ಬರುತ್ತೆ ಅಂತ ತಿಳ್ಕೊಳ್ಳಿ. ಒಂದು ನಾಲ್ಕೈದು ವರ್ಷ ಆದ ಕಾರಣ ಯಾವುದೋ ಒಂದು ಗ್ರಹಗಳ ದಶೆಯಲ್ಲಿ ಶನಿ ಅಂತರ್ಭುಕ್ತಿ ಬರುತ್ತೆ ಅಂತ ತಿಳ್ಕೊಳ್ಳಿ. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಪ್ರಮೋಷನ್ ಸಿಗೋ ಚಾನ್ಸ್ ಇರ್ತದೆ. ಈಗ ಶನಿ ದಶೆ ಒಂದ್ಸಲ ಶನಿ ದಶೆ ಆದ ನಿಮಗೆ ಜಾಬ್ ಸಿಕ್ಕಿರ್ತದೆ. ಬಟ್ ನೆಕ್ಸ್ಟ್ ಶನಿ ದಶೆ ಅಂದರೆ ಹತ್ತನೇ ಮನೆ ಅಧಿಪತಿ ಅತಿ ಅಧಿಪತಿಯ ದಶೆ ಅಥವಾ ಭುಕ್ತಿ ಪುನರಾವರ್ತಿತ ಆದಾಗ ನಿಮ್ಗೆ ಏನಾಗ್ತದೆ ಅಂತಂದರೆ ಜಾಬ್ ರಿಲೇಟೆಡ್ ಏನಾದರೂ ಒಂದು ಏನಾದರೂ ಒಂದು ಏನಾದರೂ ಒಂದು ಚೇಂಜಸ್ ಆಗುತ್ತೆ. ನಿಮಗೆ ಪ್ರಮೋಷನ್ ಸಿಗ್ಬೋದು ಅಥವಾ ನಿಮಗೆ ಏನಾದರೂ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗ್ಬೋದು, ಜಾಬ್ ರಿಲೇಟೆಡ್ ಏನಾದರೂ ಪ್ರೋಗ್ರೆಸ್ ಸಿಗ್ತದೆ. ಬಟ್ ರೂಲ್ಸ್ ಅಂತ ಹೇಳಿದ್ರೆ ಹತ್ತನೇ ಮನೆ ಸ್ಟ್ರಾಂಗ್ ಇರಬೇಕು, ಯಾವುದೇ ಒಂದು ತೊಂದರೆಗೊಳಗಾಗಬಾರ್ದು. ಹತ್ತನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು, ಹಸ್ತಾಗಿರ್ಬಾರ್ದು, ನೀಚಾಗಿರಬಾರ್ದು, ಶತ್ರು ಮನೇಲಿರಬಾರ್ದು. ಈ ಥರ ಎಲ್ಲ ರೂಲ್ಸ್ ಇದಾದರೆ ಮಾತ್ರ, ಇಲ್ಲ ಅಂತ ಹೇಳಿದ್ರೆ ಆಗಲ್ಲ ಅದು. ಮತ್ತು ಇನ್ನೊಂದು ನಾವು ಚೆಕ್ ಮಾಡೋದಾದರೆ ಇಲ್ಲಿ ಹತ್ತನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳು, ಹತ್ತನೇ ಮನೆಯಲ್ಲಿ ಯಾವ ಗ್ರಹಗಳಿದ್ದಾರೆ ಆ ದಶೆ ಭುಕ್ತಿಯಲ್ಲಿ ದಶೆ ಭುಕ್ತಿಯಲ್ಲಿ ಕೂಡ ಜಾಬ್ ಸಿಗುವಂಥ ಚಾನ್ಸ್ ಇರ್ತದೆ. ನಿಮಗೇನಾದರೂ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು.